ಕುಡಿದ ಮತ್ತಿನಲ್ಲಿ ಪೊಲೀಸ್ ಠಾಣೆಗೆ ಕಾರ್ ನುಗ್ಗಿಸಿದ ಭೂಪನೊಬ್ಬ ಪಿಎಸ್ಐ ಕಾರ್ ಪಾರ್ಕಿಂಗ್ ಜಾಗದಲ್ಲಿ ಕಾರ್ ನಿಲ್ಲಿಸಿದ್ದಾನೆ. ಪ್ರಶ್ನೆ ಮಾಡಿದ ಪೊಲೀಸರಿಗೆ ನಾನೊಬ್ಬ ವಕೀಲ, ಯಾರು ಏನ್ ಮಾಡ್ತಾರೆ ಅಂತ ಆವಾಜ್ ಹಾಕಿದ್ದಾನೆ. ಇಷ್ಟೆಲ್ಲ ಮಾಡಿದ ಈ ಭೂಪನ ಜೊತೆ ಬಂದಿದ್ದ ಮತ್ತೊಬ್ಬ ಕುಡುಕ ಪೊಲೀಸ್ ಹಿರಿಯ ಅಧಿಕಾರಿ ಅನಿತಾ ಹದ್ದಣ್ಣವರ್ ಹೆಸರು ಹೇಳಿದ್ದಾನೆ.
ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗ? ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗ? ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗ?
ಈಗ ಕೊಟ್ಟಿವಿ ಸ್ಟೇಷನ್ ಅಂತ ರಿಸೀವ್ಡ್.
ಕೊಟ್ಟಿರೋದಿಲ್ಲ.
ಅಟ್ಟ ರಿಸೀವ್ಡ್ ಕೊಡು ಅಟ್ಟ. ನಿಮ್ದು ಡ್ಯೂಟಿ ಎಷ್ಟೈತಿ ಅಟ್ಟ ಮಾಡು.
ಆಯ್ತು.
ಹಾಕು.
ಸರ್, ಕೊಟ್ಬಿಟ್ರಿ, ನೀವು ಮಾತಾಡ್ರಿ ಈಗ.
ನೀವು ಕುಂದ್ರಿ ಈಗ.
ಇಲ್ಲ, ನಾವು ಹೋಗ್ತೀವಿ.
ಅವರ ತಮ್ಮನೇ ಈ ಅಕ್ಷತ್ ಹದ್ದಣ್ಣವರ್ ಎಂದಿದ್ದಾನೆ. ಇದೆಲ್ಲ ಕೇಳಿದ್ದ ಸ್ಥಳೀಕರು ಕುಡಿದ ಅಮಲಿನಲ್ಲಿ ತಾವು ತಪ್ಪು ಮಾಡೋದಲ್ಲದೆ ಅವರ ಪಾಡಿಗೆ ಅವರು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇರೋ ಪೊಲೀಸ್ ಅಧಿಕಾರಿಗಳ ಹೆಸರನ್ನು ಹೇಳ್ತಿದ್ದಾರಲ್ಲ ಅಂತ ಛೀಮಾರಿ ಹಾಕಿದ್ದಾರೆ. ಇನ್ನು ಈ ಬಗ್ಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವ ಹಾಗೂ ಇತರೆ ವಿಚಾರಕ್ಕೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ ಅಂತ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಸೊ ನಮ್ಮ ಗಮನಕ್ಕೆ ಏನು ಬಂದಿರುತ್ತೆ ಅಂತ ಹೇಳಿದ್ರೆ, ಮೊನ್ನೆ ದಿನ ರಾತ್ರಿ ಬೆಟಗೇರಿ ಪೊಲೀಸ್ ಸ್ಟೇಷನಲ್ಲಿ ಬೆಟಗೇರಿ ವ್ಯಾಪ್ತಿಯಲ್ಲಿ.
RISE OF NEWS, Gadag.